ಚುನಾವಣೆ ಅಂಗವಾಗಿ ನಮ್ಮೆಲ್ಲರ ನೆಚ್ಚಿನ ನಾಯಕರು ಪ್ರಹ್ಲಾದ್ ಜೋಶಿಜಿ ಅವರ ಸಹೋದರರಾದಂತ ಗೋವಿಂದ ಜೋಶಿಜಿ ಅವರ ಧರ್ಮಪತ್ನಿಗಳ ಧರ್ಮಪತ್ನಿ ಪತಿ ಪತ್ನಿಗಳಾದಂತ ನಮ್ಮೆಲ್ಲರ ತಾಯಿ ಹಾಗೂ ನನ್ನ ತಾಯಿ ಕಮಲಾ ಮೇಡಮ್ ಅವರಿಗೆ ನಮಸ್ಕಾರ. ಇಲ್ಲಿ ಇದ್ದಂತ ವೇದಿಕೆ ಮೇಲೆ ಇದ್ದಂತ ಎಲ್ಲ ಗುರು ಹಿರಿಯರು ಹಿರಿಯರು ಮತ್ತು ನಮ್ಮ ಚಿಕ್ಕಲ್ಗಾರ್ ಸಮಾಜದ ಎಲ್ಲ ಹಿರಿಯರಿಗೂ ನಮಸ್ಕಾರ. ಮತ್ತೆ ತಮ್ಗೆಲ್ಲ ನಾನು ಒಂದ್ ಮಾತನ್ನು ಹೇಳಕ್ ಬಯಸ್ತೀನಿ. ಈ ಚಿಕ್ಕಲ್ಗಾರ್ ಸಮಾಜ ಐತಲ್ಲ, ಇದು ನಮ್ಮ ಸಮಾಜ. ನಾವೆಲ್ಲಾ ನಿಮ್ ಕೂಟ ಕೂಡಿ ಬೆಳೆದೇವಿ. ನಿಮ್ಮೂ ನಮ್ಗೆ ಗೊತ್ತೈತಿ. ಇದಕ್ಕೆ ನಮ್ ಸಾಹೇಬರು ಸಹಕಾರನೂ ಕೊಟ್ಟಾರ ಕೆಲ್ಸಕ್ಕಾಗಿ ಇಲ್ಲೆಲ್ಲಾನು. ಯಾಕಂದ್ರ ನಮ್ ಕಾರ್ಪೊರೇಟರ್ ಬಂದಿದ್ದು ಈ ಟೈಮ್ ಕೆಲಸ ಮಾಡ್ಬೇಕು, ನಮ್ ಸರ್ಕಾರ ಇಲ್ಲ. ಈ ಸುಳ್ಳು ಗ್ಯಾರಂಟಿ ಕೊಟ್ಟೆಲ್ಲ ಕೆಲಸಗಳು ಸ್ಟಾಪ್ ಆಗ್ಯಾವ. ಇಲ್ಲಿ ಗ್ಯಾರಂಟಿ ಸುಳ್ಳಾಗಿದ್ದಕ್ಕೆ ಅಭಿವೃದ್ಧಿ ಕೆಲಸ ತಪ್ಪೈತಿ. ಮತ್ತೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಇವತ್ತು ಧಾರವಾಡ ಜಿಲ್ಲೆ ಅಭಿವೃದ್ಧಿ ಕಾಣಕ್ ಕಾರಣ ಪ್ರಹ್ಲಾದ್ ಜೋಶಿ ಅವರೇ. ಹೆಂಗ್ ದೇಶ ಅಭಿವೃದ್ಧಿ ಕಾಣಕ ಮೋದಿಜಿ ಅವರು ಅದಾರಲ್ಲ, ಅದೇ ರೀತಿ ಅಭಿವೃದ್ಧಿ ಕಾಣಕತ್ತಿದ್ದು ಪ್ರಹ್ಲಾದ್ ಜೋಶಿ ಅವರು ಇದ್ದ. ಅದಕ್ಕೆ ತಮ್ಗೆಲ್ಲ ನಾ ಕೇಳ್ಕೊಂತೀನಿ, ನಿಮ್ದ ಏನೇ ಇರ್ಲಿ ಕೆಲಸ, ಯಾರು ಇಲ್ಲಿದ್ದಂತ ನಮ್ಮ ತಾಯಂದ್ರು ಇವತ್ತಿಗೂ ಆರ್ ಆರ್ ಸಿ ಜೀವನ ಮಾಡ್ತಾರ, ನಮ್ಗೆ ಗೊತ್ತೈತೆ ಅದ್ ವಿಷಯ. ಮತ್ತ ಕೇಂದ್ರ ಕೇಂದ್ರ ಸಚಿವರು ಮತ್ತು ನಮ್ಮ ನರೇಂದ್ರ ಮೋದಿಜಿಯವರ ಮಹಿಳೆಯರಿಗಾಗಿ ವಿವಿಧ ವಿವಿಧ ಯೋಜನೆಗಳದಾವ. ಆ ಪ್ರಕಾರ ಹಣ ಬರ್ತೈತಿ. ದೇಶದಲ್ಲಿ ಮೂರು ಕೋಟಿ ಮಹಿಳೆಯರಿಗೆ ಒಂದು ಲಕ್ಷ ರೂಪಾಯಿ ನಂಗೆ ಬರ್ತೈತೆ ಅದು. ಅದಕ್ಕೆ ನಮ್ಗೆ ಇಲ್ಲಿ ತಿಳುವಳಿಕೆ ಕೊಟ್ಟಿಲ್ಲ ಯಾರು, ನಿಮ್ಗೆ ಗೊತ್ತಿಲ್ಲ. ಆಯುಷ್ಮಾನ್ ಯೋಜನೆ ಒಳಗ ಈಗ ನಮ್ಗೆ ಆರಾಮಿಲ್ಲ ಅಂದ್ರೆ ದವಾಖಾನೆ ರೊಕ್ಕ ಹಾಕ್ತಿದ್ವಿ. ಆ ರೀತಿ ಐದ್ ಲಕ್ಷವರೆಗೂ ಒಂದ್ ಮನುಷ್ಯ ಫ್ರೀ ಕೊಟ್ಟಾರ, ಮೋದಿಜಿಯವ್ರು ಕೊಟ್ಟಾರ. ಇಲ್ಲಿ ಮಾಡ್ಕೊಂಡಿರ್ಬೋದು, ನಮ್ಮ ನನ್ಗೆ ಗೊತ್ತಿರೋ ವಿಷಯ ನೀವು ಮಾಡ್ಕೊಂಡಿರೋದು ಗೊತ್ತೈತಿ. ನಾನ್ ನಿಮ್ಗೆಲ್ಲ ಕೇಳೋದು, ಎದಕ್ಕೂ ವಿಚಾರ ಮಾಡ್ಬೇಡ್ರಿ. ನಮ್ ಸಾಹೇಬರು ಇದ ಐದನೇ ಬಾರಿ ಆರಿಸಿ ಬರ್ತಾರ, ನಾವು ಅವ್ರ ಬಹುಮತ ತರ್ಬೇಕಂತ ತಮ್ಗೆಲ್ಲ ಕೇಳ್ಕೊಂತೀನಿ. ಬಂದ ಮ್ಯಾಗ ನಿಮ್ಮ ಮನಿಗೊಳಗ ಯಾರ್ಯಾರು ಮನಿಲ್ಲ ಮನಿಗಳು ಮಾಡೋ ಕರ್ತವ್ಯ ನಾವು ನೀವು ಸಾಹೇಬರು ಕರ್ಕೊಂಡ್ ಬಂದ್ಕೊಂಡು ನಿಮ್ಮ ನಿಮ್ ಮುಂದೆ ಕರ್ಕೊಂಡ್ ಬಂದ್ಕೊಂಡು ಕೆಲಸ ಮಾಡಕ್ ಹಚ್ತೀವಿ. ಮತ್ ಇಲ್ಲಿದ್ದಂತ ಗಟರ್ ಸಮಸ್ಯೆ, ಯಾಕಂದ್ರೆ ದೊಡ್ಡ ರೋಡ್ ಆಗ್ಬಿಟ್ ಆಗೋಣ ಇಲ್ಲಿದ್ದ ಲೈನ್ಗಳೆಲ್ಲ ಹೊಡೆದಾವ. ಒಳ್ಳೆ ಇದು ಕೆಲಸ ನಡೆದಿದ್ದು ನಮ್ ಬಿಜೆಪಿ ಗೌರ್ಮೆಂಟ್ ಇದ್ದಾಗಲಿಂದ. ಈಗ ಯಾವ್ದು ಕಾಂಗ್ರೆಸ್ ಗೌರ್ಮೆಂಟ್ ಕೆಲಸ ನಡೆದಿಲ್ಲ. ನಿಮ್ಗೆಲ್ಲ ತಪ್ಪು ಮಾಹಿತಿ ಐತಿ. ಇಲ್ಲಿ ಇಲ್ಲಿದ್ದಂತ ಮಂಜಣ್ಣ ಅದಾರಲ್ಲ, ಗುದ್ದಾಡಿ ಇಷ್ಟೆಲ್ಲ ರೋಡ್ಗಳು ಮಾಡ್ತಾ ಅಂತಾರ ನಿಮ್ಗೆ. ಇಲ್ಲಿ ಯಾವ್ದೇ ರೀತಿಯಿಂದ ಕಾಂಗ್ರೆಸ್ ಸರ್ಕಾರ ಯಾವ್ದೇ ರೀತಿ ದುಡ್ಡು ಕೊಡ್ತಾ ಇಲ್ಲ. ಇದೇನು ಕೇಂದ್ರ ಸಚಿವರು ಕೆಲಸ ಆಗುತ್ತೈತೆ ಎಲ್ಲಾನು. ಅದಕ್ಕೆ ತಮ್ಗೆಲ್ಲ ಕೇಳ್ಕೊಂತೀನಿ, ಅವರ ಯಾವ್ದೇ ರೀತಿ ವಿಚಾರ ಮಾಡ್ಬೇಡ್ರಿ. ನಿಮಗೇನೋ ಕುಂದು ಕೊರತೆಗಳಿದ್ರೆ ನಮ್ಮ ಕಾರ್ಪೊರೇಟರ್ ಮಂಜಣ್ಣ ಅದಾರ, ಇಲ್ಲಿದ್ದಂತ ನಿಮ್ ಸಮಾಜ ಹಿರಿಯರು ಅದಾರ, ಅವ್ರ ಮುಂದೆ ಹೇಳ್ರಿ. ನಾವ್ ಅದೇವಿ, ನಮ್ಮ ಮುಖಾಂತರ ಸಾಹೇಬ್ರಿಗೆ ಹೇಳ್ತೇವೆ. ನಿಮಗೆ ರಾತ್ರಿ ಎರಡು ಮೂರು ಗಂಟೆಗೆ ಸಮಸ್ಯೆ ಇದ್ರು ಬಂದ ನಾವು ಬಗೆಹರಿಸ್ಕೊಡ್ತೇವೆ, ನಿಮ್ಮಲ್ಲಿ ಮಾತು ಕೊಡ್ತೇವೆ ನಾವು ಇದನ್ನು. ಅದಕ್ಕೋಸ್ಕರ ತಾವೆಲ್ಲರೂ ಕೂಡ್ಕೊಂಡು ಈ ಟೈಮ್ ಪ್ರಹ್ಲಾದ್ ಜೋಶಿ ಸಾಹೇಬರಿಗೆ ಪ್ರಚಂಡ ಬಹುಮತ ಆರಿಸ್ತರ್ಬೇಕು. ತಂದಾದ್ಮೇಲೆ ತಾವೆಲ್ಲರೂ ಏನ್ ಅಂತೀರ ಆ ಕೆಲಸ ನಾವೆಲ್ಲ ನಿಂತು ಮಾಡ್ಕೊಡ್ತೀವಿ. ಸಾಹೇಬ್ರಿಗೆ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ಬಡವ್ರ ಪರ ಕಾಳಜಿದ್ರು ಸಾಹೇಬ್ರೆ. ಚಿಕ್ಕಲ್ಗಾರ ಸಮಾಜ ಹಸಿರು ಸಾಹೇಬ್ರ ಮ್ಯಾಗ ಐತಿ. ಯಾವಾಗ ಇವಾಗಿಂದಲ್ಲ, ನಾಲ್ಕು ಫೀಲ್ಡ್ ಐತಿ, ಈ ಫೀಲ್ಡ್ ಅವ್ರದ್ದು ಐತಿ. ಅದಕ್ಕೋಸ್ಕರ ತಮ್ಗೆಲ್ಲ ರಿಕ್ವೆಸ್ಟ್ ಮಾಡ್ಕೊಂತೀನಿ, ಯಾರೋ ಅವ್ರು ಅನ್ಯ ಅವ್ರ ಮಾತು ಕೇಳ್ಕೊಂಡು ಯಾವ್ದು ವಿಚಾರ ಮಾಡಕ್ ಹೋಗ್ಬೇಡ್ರಿ. ಯಾಕಂದ್ರೆ ಮಂಜಣ್ಣವ್ರು ಇದ್ದ ಫಸ್ಟ್ ಟೈಮ್ ಕಾರ್ಪೊರೇಟರ್ ಆಗ್ಯಾರ, ನಿಮ್ದೆಲ್ಲ ಕೆಲಸ ಮಾಡ್ಕೊಡ್ತಾರ. ಸಾಹೇಬ್ರ ಅನುದಾನಗಳು ಬರ್ತಾವು. ನಾವ ಸ್ವತಃ ನಿಮ್ಮಂತ ನಿಮ್ಮಲ್ಲಿ ಇದ್ದಂತ ನಮ್ಮ ಅಣ್ಣ ತಮ್ಮ ನಮ್ಮ ಪುಟಾಟಿರುವಂತ ಹುಡುಗರದಾರ, ಅವ್ರಿಗೆಲ್ಲ ಹೇಳಿ ಇಂತಿಂತ ಮನೆಗಳು ಬಂದ ಇಂತಿಂತ ಅಂತ ಅರ್ಜಿ ಹಾಕೋರಿ, ನಾವೇ ಹೇಳಿ ಮಾಡಿಸ್ಕೊಡ್ತೀವಿ. ಪ್ರಧಾನಮಂತ್ರಿ ಯೋಜನೆಗಳಲ್ಲಿ ಬಂದಿದ್ದ ಕಾರ್ಯಕ್ರಮಕ್ಕೆ ನಾವು ದಯವಿಟ್ಟು ಎಲ್ಲರೂ ಕೂಡ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಅವರಿಗೆ ಪ್ರಚಂಡ ಬಹುಮತದಲ್ಲಿ ಆರಿಸಿರ್ಬೇಕಾಗಿ ತಮ್ಮಲ್ಲಿ ಕೇಳ್ಕೊಂತೀವಿ ನಾವು.